ಸೊ ನಮ್ಮ ಬೆಳಕೋಡಿ ಸರಗೂರು ಬುದ್ಧಿಯವರು ಗುರುಗಳೇ ಲೇಟ್ ಆಗ್ಬಿಡ್ತು ಬುದ್ಧಿ. ಇಲ್ಲ ಇಲ್ಲ ಕಂಬಿಡಿ, ಆದ್ರೂ ಬಂದಲ್ಲ. ಸರಿ ಸರಿ ಬುದ್ಧಿ. ಹಾ, ಎಲ್ಲ ಹೊರಟೋದ್ರಾ? ಕೆಳಗಡೆ ಹೋಯ್ತೀರಾ? ಹಾ ಸರಿ ಬುದ್ಧಿ, ಸರಿ ಬುದ್ಧಿ. ಹಾ. ಸೊ ನಮ್ಮ ಸರಗೂರು ಬುದ್ಧಿಯವರು ಮತ್ತು ಬೆಳಕೋಡಿಯ ಪಾದಯಾತ್ರೆ ಭಕ್ತಾದಿಗಳು ಸ್ವಾಮಿಯವರ ಸನ್ನಿಧಿಗೆ ನೋಡಿ ಪಾದಯಾತ್ರೆ ಮೂಲಕ ಪ್ರತಿ ವರ್ಷ ಪ್ರತಿ ವರ್ಷ ನೋಡಿ ಇದೇ ಥರ ಬರ್ತಾ ಇರ್ತಾರೆ. ಸೊ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರ ಮಂಗಳವಾರ. ಸೊ ತಾವು ವೀಕ್ಷಣೆ ಮಾಡ್ಬೋದು ಸ್ವಾಮಿಯವರ ಸನ್ನಿಧಿಗೆ ಇದೇ ಥರ ಇದೇ ಥರ ಆಗಮಿಸ್ತಾ ಇರ್ತಾರೆ. ಸೊ ಹೋದ ವರ್ಷ ನೋಡಿ ಇದೇ ಜಾಗದಲ್ಲಿ ನಾನು ವಿಡಿಯೋ ಪ್ರಸಾರ ಮಾಡಿದೆ. ಅದರಂತೆ ಮತ್ತೆ ಸೊ ನಮ್ಮ ಏನು ಈ ಒಂದು ಮಹದೇಶ್ವರನ ಪಾದಯಾತ್ರೆಯ ಭಕ್ತಾದಿಗಳ ವಿಡಿಯೋನ ಪ್ರಸಾರ ಮಾಡಿರ್ತೇನೆ. ಹಾಕಿ ಸ್ವಲ್ಪ ಸ್ವಲ್ಪ. ಹೌದು ಹೌದು ಹೌದು. ಇಲ್ಲ ಮೊಸರನ್ನ ಬೇಡ ಬಿಡಿ, ಮಾಡಿ ಮಾಡ್ಕೊತೇನೆ. ಸಾಕು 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 ಸಾಕಣ. ನೀರು ನೀರು ಕೊಡಿ. ಹಾಂ ಇದೆ. ಅನೇ ತಲೆ ದಿಂಬ. ಸೊ ಸ್ವಾಮಿಯವರ ಸನ್ನಿಧಿಯಲ್ಲಿ ಪ್ರಸಾದ ಎರಡೆರಡು ಸಲ ಇವತ್ತು ಪ್ರಸಾದ. ಸೊ ಶನಿ ಮಹಾತ್ಮ ದೇವಸ್ಥಾನದಲ್ಲಿ ಮಂಡ್ಯ ಜಿಲ್ಲೆಯವರು, ಹಾಗೆ ಏನು ನಮ್ಮ ಆನೆ ತಲೆ ದಿಂಬದಲ್ಲಿ ನಮ್ಮ ಸರಗೂರು ಬುದ್ಧಿಯವರು ಏನು ಪ್ರಸಾದದ ವ್ಯವಸ್ಥೆಯನ್ನು ಮಾಡಿಸಿರ್ತಾರೆ. ಸೊ ಈ ಒಂದು ಪ್ರಸಾದದ ಸೇವನೆಯನ್ನು ಮಾಡ್ಕೊಳ್ತೀನಿ. ಸರಿ, ಕೆಳಗಡೆ ಇರ್ತೀನಿ ಬನ್ನಿ. ಆನೆ ತಲೆ ದಿಂಬ, ಆನೆ ತಲೆ ದಿಂಬ. ಸೊ ಈ ಈ ದಿನ ಏನೋ ಎರಡು ಸಾವಿರದ ಇಪ್ಪತ್ತೈದು ದಿನಾಂಕ ಎರಡು. ಸೊ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ನಡುಮಲೆ ಸನ್ನಿಧಿಗೆ ನಮ್ಮ ಸರಗೂರು ಬುದ್ಧಿಯವರು ಮತ್ತು ಅವರ ಒಂದು ನೇತೃತ್ವದಲ್ಲಿ ಸರಗೂರು ಗ್ರಾಮಸ್ಥರು, ಬೆಳಕೋಡಿ ಗ್ರಾಮಸ್ಥರು ಸ್ವಾಮಿಯವರ ಸನ್ನಿಧಿಗೆ ಪಾದಯಾತ್ರೆ ಮೂಲಕ ಆಗಮಿಸಿರ್ತಾರೆ. ಬಂಧುಗಳೇ, ನಿಧಾನ ಹೋಗೋಣ, ನಿಧಾನ ಹೋಗೋಣ. ಎಲ್ಲ ಫಾಸ್ಟಾಗಿ ಬರ್ತಾರೆ, ಎಲ್ಲ ಫಾಸ್ಟಾಗಿ ಬರ್ತಾರೆ ಅಂದ್ಬಿಟ್ಟು ನೀ ಯಾಕೆ ಫಾಸ್ಟಾಗಿ ಹೋದೆ ಅನ್ಬೇಡಿ. ನಾನು ನಿಧಾನಕ್ಕೆ ಹೋಗ್ತಿರೋದು ನೋಡಿ. ಅಲ್ಲಿ ಎಷ್ಟಿದೆ? ಮೂವತ್ತು, ನಲ್ವತ್ತು, ಇಷ್ಟೇ ನಾವು ಹೋಗೋದು. ಇಲ್ಲೆಲ್ಲ ಸೈಡು ಪಡ್ಲೆಲ್ಲ ಜಲ್ಲಿಗಳು ಹಾಕಿದ್ದಾರೆ. ಸೊ ಪ್ರತಿ ವರ್ಷ ನಮ್ಮ ಸರಗೂರು ಬುದ್ಧಿಯವರು ಆಗಮಿಸ್ತಾರೆ. ನಿಜಕ್ಕೂ ನಮ್ಮ ಬುದ್ಧಿಯವರ ಒಂದು ನೇತೃತ್ವದಲ್ಲಿ ಅವರ ಒಂದು ಕಾರ್ಯಕ್ರಮಗಳು ಪ್ರತಿಯೊಂದು ಸಹ ಪ್ರತಿಯೊಂದು ಸಹ ಅದ್ಭುತವಾಗಿರ್ತದೆ. ಯಾಕೆಂದ್ರೆ ಎಲ್ರೂ ಒಂದು ಒಳ್ಳೆಯ ಸಮಾನತೆಯಿಂದ ಕಾಣ್ತಾರೆ. ಯಾವುದೇ ತರಹದ ಒಂದು ಏನು ಹೇಳ್ಬೇಕಂತಾನೆ ಗೊತ್ತಾಗಲ್ಲ, ಅಷ್ಟು ಇಕ್ಕಿ ಕುಂದು ಕೊರತೆ ಆಗದಂತೆ ಎಲ್ಲರನ್ನೂ ಗಮನಿಸ್ತಾರೆ. ಸೊ ಪಾದಯಾತ್ರೆಯವರು ನೋಡಿ ರೀತಿ ಹೋಗ್ತಾ ಇರ್ತಾರೆ. ದಯವಿಟ್ಟು ನಿಧಾನಕ್ಕೆ ಬನ್ನಿ ವಾಹನ ಸವಾರರು. ನಮ್ಮ ಬೆಳಕವಾಡಿ ಮತ್ತೆ ಸರಗೂರು ಗ್ರಾಮದ ಗ್ರಾಮಸ್ಥರು ಪಾದಯಾತ್ರೆ ಮೂಲಕ ಸ್ವಾಮಿಯವರ ಸನ್ನಿಧಿಗೆ ಆಗಮಿಸ್ತಾ ಇದ್ದಾರೆ. ಎಲ್ಲೂ
ಸಾರಿ ತೆಗ್ದಿದ್ದೀವಿ ಇಲ್ಲಿಂದ.
ನೋಡಿ, ಹಾ ರೋಡ್ ಕೆಲಸ ಹೆಂಗ್ ನಡೀತೈತೆ, ಫಸ್ಟ್ ಕ್ಲಾಸ್ ಆಗಿ ನಡೀತೈತೆ. ನಿಧಾನಕ್ಕೆ ಬನ್ನಿ, ಅದೊಂದು ಮನವಿ. ನಿಧಾನವೇ ಪ್ರಧಾನ.
ಅಕ್ಕ, ಹ್ಞೂ ಅಕ್ಕ, ಬುದ್ಧಿಯವ್ರು ಸಿಕ್ಕಿರು, ಬುದ್ಧಿಯವ್ರು ಸಿಕ್ಕಿರು. ಬನ್ನಿ ಅಕ್ಕ, ಅಲ್ಲಿಂದ ಒಂದು ವಿಡಿಯೋ ಮಾಡ್ಕೊಂಬತ್ತೀನಿ. ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು ಕಣ್ರಪ್ಪ. ಈ ದಿನ ನಮ್ಮ ಮಲೆ ಮಹದೇಶ್ವರರ ನಡುಮಲೆ ಸನ್ನಿಧಿಯ ಒಂದು ದರ್ಶನದೊಂದಿಗೆ ನಮ್ಮ ಸರಗೂರು ಬುದ್ಧಿಯವರು, ಸರಗೂರು ಗ್ರಾಮಸ್ಥರು ಮತ್ತು ಬೆಳಕೋಡಿ ಗ್ರಾಮಸ್ಥರ ನೇತೃತ್ವದಲ್ಲಿ ಸೊ ಸ್ವಾಮಿಯವರ ದರ್ಶನಕ್ಕೆ ಆಗಮಿಸ್ತಾ ಇದ್ದಾರೆ. ಸೊ ಈ ಒಂದು ವಿಡಿಯೋನ ನಮ್ಮ ಸರಗೂರು ಗ್ರಾಮಸ್ಥರಿಗೆ ಮತ್ತು ಬೆಳಕೋಡಿ ಗ್ರಾಮಸ್ಥರಿಗೆ ಸಮರ್ಪಣೆಯನ್ನ ಮಾಡ್ತಾ ಇದ್ದೀನಿ. ಸ್ವಾಮಿಯವರ ದರ್ಶನವನ್ನು ಕಣ್ತುಂಬ್ಕೊಳ್ರಪ್ಪ.